ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತೆರಡನೆಯ ಅಧ್ಯಾಯವಾದ ಕೋಕಾಮುಖ ಕ್ಷೇತ್ರ ಮಹಿಮೆ, ಮತ್ಸ್ಯ ಚಿಲ್ಲಿಗಳಾಗಿದ್ದು ಕೋಕಾಮುಖ ಕ್ಷೇತ್ರ ಮರಣದಿಂದ ಶಕರಾಜ ರಾಣಿಯರಾಗಿ ಜನಿಸಿದವರ ಕಥೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವಸುಂಧರೆ, ಯಾವುದರಿಂದ ತಿರ್ಯಗ್ ಜನ್ಮಗತರೂ ಕೂಡ ಪಾಪವನ್ನು ಕಳೆದುಕೊಳ್ಳುವರೋ ಆ ರಹಸ್ಯಗಳಲ್ಲಿ ಪರಮ ರಹಸ್ಯವನ್ನು ಕೇಳು. ಅಷ್ಟಮಿ ಚತುರ್ದಶಿಗಳಲ್ಲಿ ಸ್ತ್ರೀ ಸಂಗ ಮಾಡದವನು, ಪರರ ಅನ್ನವನ್ನು ತಿಂದು ದೂಷಿಸದವನು, ಬಾಲ್ಯದಲ್ಲೂ ಯೌವನದಲ್ಲೂ ಯಾವಾಗಲೂ ನನ್ನ ವ್ರತನಿಷ್ಠನು, ದೊರೆತುದರಲ್ಲೇ ಸಂತೋಷ ಪಡುವವನು, ತಾಯಿ ತಂದೆಗಳನ್ನು ಪೂಜಿಸುವವನು, ಅತಿಶ್ರಮದಿಂದ ಜೀವಿಸದವನು, ವಿವೇಕಿಯೂ ಗುಣಶಾಲಿಯೂ ಉದಾರನೂ ಭೋಗಿಯೂ ಕಾರ್ಯಗಳಲ್ಲಿ ಸ್ವತಂತ್ರನು, ನಿತ್ಯ ನಿಯಮವುಳ್ಳವನು, ಕೌಮಾರ ವ್ರತದಲ್ಲಿರುವವನಾಗಿ ವಿಕರ್ಮಗಳನ್ನು ಮಾಡದವನು, ಸರ್ವ ಪ್ರಾಣಿ ದಯಾಪರನು, ಗುಣಯುತನು, ಬುದ್ಧಿಪೂರ್ವಕವಾಗಿ ನಿಸ್ಪೃಹನು, ಎಂದಿಗೂ ಪರದ್ರವ್ಯದಲ್ಲಿ ಆಸೆಯಿಲ್ಲದವನೂ ಆಗಿರುವವನು ನನ್ನ ಲೋಕವನ್ನು ಸೇರುವನು. ವರಾರೋಹೆ, ಅನಘೆ, ಶೋಭನಾಂಗಿ, ದೇವತೆಗಳಿಗೂ ಪಡೆಯಲು ಕಷ್ಟವಾದ ನಾನು ಹೇಳುವ ಈ ರಹಸ್ಯವನ್ನು ಕೇಳು. ದೇವಿ, ಗರ್ಭಾಶಯಜ, ಅಂಡಜ, ಉದ್ಭಿಜ, ಸ್ವೇದಜಗಳೆಂಬ ಪ್ರಾಣಿಗಳನ್ನು ಎಂದಿಗೂ ಹಿಂಸಿಸದ ದಯಾಪರರಾದ ಶುದ್ಧಾತ್ಮರು ಕೋಕಾಮುಖ ಕ್ಷೇತ್ರದಲ್ಲಿ ನಿಜವಾಗಿ ಪ್ರಾಣಗಳನ್ನು ಬಿಡುವವನು ನನ್ನ ಮನಸ್ಸಿನಿಂದ ಚಲಿಸುವುದೇ ಇಲ್ಲ, ನನಗೆ ಪ್ರಿಯರಾಗುವರು. ಶ್ಲಾಘ್ಯವಾದ ವ್ರತವುಳ್ಳ ಆ ಭೂದೇವಿಯು Vishnu ವಿನ ಈ ಮಾತನ್ನು ಕೇಳಿ ವರಾಹ ರೂಪನಾದ ಆ ದೇವನನ್ನು ನೋಡಿ ಮುಂದಿನ ಮಾತನಾಡಿದಳು.
ಭೂದೇವಿಯು ಕೇಳುತ್ತಾಳೆ, ಮಾಧವ, ನಾನು ನಿನಗೆ ಶಿಷ್ಯಳು, ಸೇವಕಳು, ಭಕ್ತಳೂ ಆಗಿದ್ದೇನೆ. ನಿನಗೆ ಭಕ್ತಳಾಗಿರುವುದರಿಂದ ಆ ಪರಮ ರಹಸ್ಯವನ್ನು ನನಗೆ ನೀನು ಹೇಳಬೇಕು. ಚಕ್ರಕ್ಷೇತ್ರವನ್ನು, ವಾರಾಣಸಿ, ಅಟ್ಟಹಾಸ, ನೈಮಿಷ, ಭದ್ರಕರ್ಣಹ್ರದ ಈ ಕ್ಷೇತ್ರಗಳನ್ನು ಬಿಟ್ಟು ಕೋಕಾಮುಖ ಕ್ಷೇತ್ರವನ್ನು ಏಕೆ ಹೊಗಳುತ್ತೀಯೆ? ದ್ವಿರಂಡ ನಗರವನ್ನು, ಮುಕುಟ ಮಂಡಲೇಶ್ವರಗಳನ್ನು, ಕೇದಾರವನ್ನು ಬಿಟ್ಟು ಕೋಕಾಕ್ಷೇತ್ರವನ್ನು ಏಕೆ ಶ್ಲಾಘಿಸುತ್ತೀಯೆ? ದೇವದಾರು ವನವನ್ನು, ಸಮಸ್ತ ಸ್ವರೂಪವಾದ ಜಾಲೇಶ್ವರವನ್ನು, ಮಹಾಬಲದುರ್ಗವನ್ನು ಬಿಟ್ಟು ಏಕೆ ಕೋಕಾಕ್ಷೇತ್ರವನ್ನು ಸ್ತುತಿಸುತ್ತೀಯೆ? ಗೋಕರ್ಣ ಕ್ಷೇತ್ರವನ್ನು, ಶುದ್ಧವಾದ ಜಾಲ್ಮೇಶ್ವರ ಕ್ಷೇತ್ರವನ್ನು, ಏಕಲಿಂಗ ಕ್ಷೇತ್ರವನ್ನು ಸ್ತೋತ್ರ ಮಾಡದೆ ಕೋಕಾಮುಖ ಕ್ಷೇತ್ರವನ್ನು ಏತಕ್ಕಾಗಿ ಸ್ತೋತ್ರ ಮಾಡುತ್ತೀಯೆ? ಭೂದೇವಿಯು ಹೀಗೆ ಭಕ್ತಿಯಿಂದ ಕೇಳಲು ಮಹಾಪ್ರಭುವು ಲಕ್ಷ್ಮೀಕಾಂತನೂ ವರಾಹರೂಪನೂ ಆದ ಭಗವಂತನು ಆ ವಸುಂಧರೆಗೆ ಮುಂದಿನ ಉತ್ತರವನ್ನು ಹೇಳಿದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಮಹಾಭಾಗ್ಯೆ ಭೀರು, ನೀನು ನನ್ನನ್ನು ಹೀಗೆ ಕೇಳುವುದರಿಂದ ಕೋಕಾಮುಖ ಕ್ಷೇತ್ರವು ಏತಕ್ಕಾಗಿ ಅತಿಶಯವಾದುದೆಂಬ ಈ ರಹಸ್ಯವನ್ನು ನಿನಗೆ ಹೇಳುತ್ತೇನೆ. ವರಾನನೆ, ನೀನು ಹೇಳಿದ ವಾರಾಣಸಿ ಮೊದಲಾದವು ರುದ್ರಾಶ್ರಿತ ಕ್ಷೇತ್ರಗಳು. ಅಲ್ಲದೆ ಅವು ಪಾಶುಪತಗಳು. ಈ ಕೋಕಾಮುಖವಾದರೋ ಸಾಕ್ಷಾತ್ ಭಗವಂತನ ಕ್ಷೇತ್ರವಾಗಿದೆ. ಸುಂದರಿ, ನನ್ನ ಕ್ಷೇತ್ರವಾದ ಕೋಕಾಮುಖದಲ್ಲಿ ನಡೆದ ಮಹಾವೃತ್ತಾಂತವನ್ನು ನಿನಗೆ ಹೇಳುತ್ತೇನೆ. ಮಾಂಸಾಹಾರಿಯಾದ ಒಬ್ಬ ಬೇಡನು ಕೋಕಮಂಡಲದಲ್ಲಿ ಸಂಚರಿಸುತ್ತಾ ಅಲ್ಲಿ ಸ್ವಲ್ಪವೇ ನೀರುಳ್ಳ ಒಂದು ಮಡುವಿನಲ್ಲಿದ್ದ ಮೀನೊಂದನ್ನು ನೋಡಿ ಬೇಗನೆ ಅದನ್ನು ಗಾಳದಿಂದ ಹಿಡಿದುಕೊಂಡನು.
ಶಕ್ತಿಯುಳ್ಳ ಆ ಮೀನು ತಟ್ಟನೆ ಅವನ ಕೈಯಿಂದ ನುಣುಚಿಕೊಂಡು ಕೆಳಗೆ ಬಿದ್ದಿತು. ಆಗ ಆಕಾಶದಲ್ಲಿ ಹಾರುತ್ತಿದ್ದ ಒಂದು ಗಿಡುಗವು ಆ ಮೀನನ್ನು ತಾನು ತೆಗೆದುಕೊಂಡು ಹೋಗಬೇಕೆಂದು ಆಲೋಚಿಸಿ ಇಳಿದು ಹೊತ್ತುಕೊಂಡು ಬೇಗನೆ ಹಾರಿತು. ಆದರೆ ಹೊರಲಾರದ ಆ ಗಿಡುಗನ ಬಾಯಿಯಿಂದ ಮೀನು ಕೋಕಾಮುಖ ಕ್ಷೇತ್ರದಲ್ಲಿ ಬಿದ್ದಿತು. ಬಿದ್ದ ಆ ಮೀನು ಆ ಕ್ಷೇತ್ರದ ಮಹಿಮೆಯಿಂದ ಪ್ರಭುವಾದ ರಾಜಪುತ್ರನಾಗಿ ಜನಿಸಿತು. ರೂಪವಂತನೂ ಗುಣವಂತನೂ ಕುಲೀನನೂ ಆದ ಅವನು ಯೌವನವನ್ನು ಪಡೆದನು. ಮೀನನ್ನು ಹಿಡಿದಿದ್ದ ಅದೇ ಬೇಡನ ಹೆಂಡತಿಯು ಅದು ನಡೆದ ಕೆಲವು ದಿನಗಳ ಮೇಲೆ ಮಾಂಸವನ್ನು ಹೊತ್ತುಕೊಂಡು ಹೋಗುತ್ತಾ ಅಲ್ಲಿಗೆ ಬಂದಳು. ಮಾಂಸದಲ್ಲಿ ಬಹಳ ಆಸೆಯುಳ್ಳ ಒಂದು ಹೆಣ್ಣು ಭರತ ಹಕ್ಕಿಯು ಅವಳ ಕೈಯಿಂದ ಅದನ್ನು ಬಲದಿಂದ ಕಿತ್ತುಕೊಳ್ಳಲು ಮತ್ತೆ ಮತ್ತೆ ಅವಳ ಹತ್ತಿರ ಬರಲಾರಂಭಿಸಿತು. ಬೇಡನು ಆ ಚಿಲ್ಲಿಕೆಯನ್ನು ಒಂದು ಬಾಣದಿಂದ ಹೊಡೆದು ತಟ್ಟನೆ ನೆಲಕ್ಕೆ ಬೀಳಿಸಿದನು. ಭದ್ರೆ, ಆಕಾಶದಿಂದ ಕೋಕಾಮುಖದಲ್ಲಿ ನನ್ನ ಸನ್ನಿಧಿಯಲ್ಲಿ ಬಿದ್ದು ಪ್ರಾಣ ಬಿಟ್ಟ ಆ ಚಿಲ್ಲಿಕೆಯು ಮನೋಹರವಾದ ಚಂದ್ರಪುರದಲ್ಲಿ ಕೀರ್ತಿವಂತೆಯಾದ ರಾಜಪುತ್ರಿಯಾಗಿ ಜನಿಸಿತು. ಆ ಕನ್ಯೆಯು ರೂಪ ಗುಣಗಳಿಂದ ಕೂಡಿ ಅರವತ್ತ ನಾಲ್ಕು ಕಲೆಗಳಲ್ಲಿ ಚತುರಳಾಗಿ ಬೆಳೆದು ಯೌವನವನ್ನು ಪಡೆದಳು. ತನಗೆ ತಕ್ಕ ರೂಪವಂತನೂ ಗುಣವಂತನೂ ಶೂರನೂ ಯುದ್ಧ ಕಾರ್ಯ ವಿಶಾರದನೂ ಸೌಮ್ಯನೂ ಆದ ವರನೂ ಇಲ್ಲವೆಂದು ಆಕೆಯು ಗಂಡಸೆಂದರೆ ಜಿಹಾಸೆ ಪಡುತ್ತಿದ್ದಳು. ರೂಪವಂತನು ಗುಣವಂತನು ಶೂರನು ಯುದ್ಧ ಕಾರ್ಯನಿಷ್ಠನೂ ಸೌಮ್ಯನೂ ಆದ ಯಾವ ವರನನ್ನೂ ಅವಳು ಒಪ್ಪಲಿಲ್ಲ. ಸ್ವಲ್ಪ ಕಾಲದ ಮೇಲೆ ಆನಂದಪೂರಕನಾದ ಶಕರಾಜಕುಮಾರನು ಅವಳಿಗೆ ದೊರೆಯಲು ಮಧ್ಯಮ ವಯಸ್ಸಿನವರಾದ ಅವರಿಬ್ಬರಿಗೂ ಸಂಬಂಧವಾಯಿತು. ಬಳಿಕ ಅವರಿಬ್ಬರೂ ಶಾಸ್ತ್ರೋಕ್ತವಾಗಿ ಬ್ರಾಹ್ಮಣರು ಹೇಳಿದಂತೆ ನ್ಯಾಯವಾಗಿ ವಿವಾಹ ಕರ್ಮವನ್ನು ಮಾಡಿಕೊಂಡು ದಂಪತಿಗಳಾದರು.
ರಾಜಕುಮಾರನು ರಾಜಪುತ್ರಿಯೊಡನೆಯೂ ಶುಭೆಯಾದ ರಾಜಪುತ್ರಿಯು ರಾಜಪುತ್ರನೊಡನೆಯೂ ಅನ್ಯೋನ್ಯವಾಗಿ ರಮಿಸುತ್ತ ಸ್ವಲ್ಪ ಕಾಲವೂ ಒಬ್ಬರನ್ನೊಬ್ಬರು ಅಗಲದಿದ್ದರು. ಬಹುಕಾಲ ಕಳೆದರೂ ಸ್ತುತ್ಯಳಾದ ಆ ರಾಜಪುತ್ರಿಯು ಪ್ರೇಮದಿಂದಲೂ ಸೌಹಾರ್ದದಿಂದಲೂ ವಿನಯದಿಂದಲೂ ಪತಿಯನ್ನು ಸೇವಿಸುತ್ತಿದ್ದಳು. ಹೀಗೆ ಕಾಮಭೋಗಾಸಕ್ತರಾದ ಅವರು ಬಹುಕಾಲವನ್ನು ಕಳೆದರು. ಬಳಿಕ ಶಕರ ಆನಂದವನ್ನು ಹೆಚ್ಚಿಸುತ್ತಿದ್ದ ಆ ರಾಜಪುತ್ರನಿಗೆ ಮಧ್ಯಾಹ್ನದಲ್ಲಿ ಹೆಚ್ಚಾದ ತಲೆನೋವು ಬರಲಾರಂಭಿಸಿತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತೆರಡನೆಯ ಅಧ್ಯಾಯದ ದ್ವಿತೀಯ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.